Good morning Arifa.
Good morning.
ನನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎದ್ವಿ, ನಮ್ಮದು ಅದೇ ಡೈಲಿ ರೂಟೀನ್ ರೀ. ಬೆಳಿಗ್ಗೆ ಸೈರಿ ಇಡೋದ್ರಿ. ಏನು ಮಾಡಿದೆಮ್ಮ?
ಏನಿಲ್ವಾ, ಹಾಲು ಬಿಸಿ ಮಾಡಿದೆ.
ಹೌದಾ? ಏನು ಮಾಡಲಿಲ್ಲ ಮತ್ತೆ?
ಹ್ಞೂ.
ಅದೇ ಇದ್ದ ಬಿಸಿ ಮಾಡಿದೆ.
ಅದು ಬಿಸಿ ಮಾಡಿದ್ದೇನೆ.
ಮತ್ತು ಮಾಡ್ಬೇಕಿಲ್ಲ, ಎಷ್ಟಾತಾತ್ ನೀ ನನಗೆ ಬಿಸಿ.
ಹಾಂ.
ನಾನು ತಡಿ ಮನೆ ಟೈಮಾಗಿ ಬರ್ತೀನಿ ಅಂದೆ.
ಸಾರನ್ನು ಬಿಸಿ ಮಾಡೋದು ಮತ್ತೇನೈತಿ?
ಅದು ಇರಲಿ ಬಿಡು, ಬೇರೆ ಏನು ರೀ ಬಿಸಿ ಮಾಡೋದು. ದಾಲ್ಚಿ ಚಲೋ ಐತೆನಾ?
ಹ್ಞೂ, ಚಲೋ ಐತ.
ಹ್ಞೂ, ಬಿಸಿ ಇಡು. ಬೇಳೆ ಇದು ಏನೈತೆ ನೋಡು. ಮತ್ತೆ ನಿನ್ನೆದು ಮೊಸರು ಒಳಗೆ ಕೊಟ್ಟಿದ್ರಿ ದಾಲ್ಚಾರಿ ಅದನ್ನು. ನಾವು ನಿನ್ನೆ ಬದ್ನಿಕಾಯಿ ಪಲ್ಯ ಅದು ಮಾಡಿದ್ವಿ. ತತ್ತಿ ಆದ್ರೂ ತರಬೇಕಾಗಿತ್ತೇನಲ್ಲ ನಾವು.
ಹ್ಞೂ.
ಒಂದೈತೆ ನೋಡು, ಅದನ್ನ ಆಮ್ಲೆಟ್ ಹಾಕ್ಬಿಡಿಲ್ಲ ತಂದ್ರೆ.
ಏನಿಲ್ಲ.
ಇಲ್ಲ ರೀ, ತಾಟ್ ರೆಡಿ ಮಾಡಿದ್ದಾರೆ, ತೊಗೊಂಬ ಮನೇನ.
ಹ್ಞೂ, ತಗೋಬರತ್ತೆ.
ಈಗ ಊಟ ಮಾಡಿದ್ರೆ ನಾವು ಬೆಳಗ್ಗೆದ್ದೇನು ಊಟ ಹೋಗುತ್ರಿ ಬಾ. ಸ್ವಲ್ಪ ಹಣ್ಣು ಅದೇನ್ರಿ ಇತ್ತಂದ್ರೆ ಅದು ಬೆಳಗ್ಗೆ ಬೆಳಗ್ಗೆ ಹೋಗಲ್ಲ ಹಣ್ಣು ಅನ್ನೋ ಸಂಜೆ ಮುಂದೆ ಹೋಗೋದ್ರಿ. ಆದ್ರೆ ಆರಿಫ ಹೆಚ್ಚಾಗತ್ತ, ಸೊ ಸ್ವಲ್ಪ ತಿನ್ನನ್ರಿ. ಆರಿಫ ಅಂತಂದು ಇಟ ಇಟ ಅನ್ನ ಉಂಡ್ಲು ಉಂಡ್ಲೆ ಅಲ್ರಿ ಈಕೇನು. ಬೆಕ್ಕು ನೋಡಾತ. ನಿನ್ನ ಒಂದಿನ ಬೆಕ್ಕು ಕಾಣಕತ್ತಿ ನಂಗಂತೂ. ಬೆಕ್ಕು ಎಲ್ಲಿದ್ದು ಬೆಕ್ಕು ಎಲ್ಲೈತೆ ಅನ್ನಕತ್ತೀನಿ ನಿನ್ನ ಮೊನ್ನೆ ಅದು.
ನಿನ್ನೆ.
ಹ್ಞೂ, ನಿನ್ನೆನ ನಿನ್ನೆಲ್ಲಮ್ಮ.
ನೀನು.
ಇಲ್ಲತ್ತಂದ್ರೆ ಚಿಕನ್ ಅದೇನಿತ್ತಂದ್ರೆ ಸುಲೂಸ್ರತಿ ಬೆಕ್ಕದು.
ಈಗ ಅನ್ನ ಸಾರು ಉಂಡಾತಿ, ಸುಮ್ಮನೆ ಕುಂತದ.
ಹಾಂ.
ಅನ್ನ ಸಾರು ಉಣ್ಣಾತೀವಲ್ಲ.
ಹಾಂ, ಸುಮ್ಮನೆ ಐತಿ.
ಏ.
ನಾವು ಒಳಗೆ ಕೂತ್ಕೊಂಡು ಹಣ್ಣು ತಿನ್ನಂಗಿಲ್ಲ ರೀ, ಹೊರಗಡೆ ಬಂದ್ಬಿಡ್ತೀವಿ ನಾವು. ಸ್ವಲ್ಪ ಅದ ವಾಕಿಂಗ್ ಮಾಡ್ಕೊತ ಇಲ್ಲೇ ತಿಂತೀವಿ. ಮತ್ತೆ ಆಕಿ ಚಹಾ ಮಾಡ್ಕೊಂಬರ್ತಾರೆ ಮನ್ಯಾಗ. ನಾನೀಗ ಆಕಿಗೆ ಹೆಂಗೆ ಉಂಡ್ಲೇ ಇಲ್ರಿಪ್ಪ ಜಾಸ್ತಿ ಅಂತೀನಲ್ರಿ, ಆಕೆ ನನಗೆ ರೀ ನಮ್ಮಮ್ಮ ಉಂಡ್ಲೇ ಇಲ್ಲ, ಸ್ವಲ್ಪ ಚಾರ ಮಾಡ್ಕೊಡು ಅಂತಾಳೆ ಅಂತೇಳಿ ಅಂದು ಚಹಾ ಮಾಡಕತ್ತಾಳ್ರಿ ಕಂದಿಷ್ಟು. ಗಾಡಿ ನಮ್ದನ್ರಿ ಇದಲ್ಲ, ಅದು ಯಾರ್ದೈತಿ ಏನೋ. ಅದು ಸಕ್ಕರೆ ಜಾಸ್ತಿ ಆದ್ರೆ ಹೋಗೋದೇ ಇಲ್ಲ ರೀ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಮ್ಮ ಅಂತ ಹೇಳಾಕತ್ತೀನಿ ರೀ. ನೋಡ್ರಿ, ಇನ್ನು ಯಾರು ಎದ್ದೇ ಇಲ್ಲ. ಹಾರಿಪ್ಪ ಚಾ ತೊಗೊಂಬಂದ್ಲ ರೀ, ಸ್ವಲ್ಪ ಹಾಕೊಂಬಂದಿಲ್ಲಮ್ಮ.
ಸ್ವಲ್ಪ ತಮ್ಮ.
ಸಾಕು ಬಿಡು, ನೀ ಹಣ್ಣು ತಿನ್ನು. ಈಗ ಮತ್ತೆ ಬೆಳಗಿಂದು ರೂಟೀನ್ ಸ್ಟಾರ್ಟ್ ಆತ್ರಿ ನಮ್ದು. ಅಮ್ಮಾಗ ನೀರು ಇಟ್ಟೀನಿ ಇಲ್ಲಿ, ಎಬ್ಸಿದಿರಿ ಅವ್ರಿಗೆ, ಎದ್ದಾರಿ. ಅವರು ಬಂದ್ರು ಅಂತ ಹೇಳಿದ್ರೆ ನೀರು ಹಾಕಿ ಜಳಕ ಮಾಡ್ತಾರೆ. ನಮ್ಮ ಹರ್ಷ ರೆಡಿ ಆದ್ರಿ, ಆಕಿನ ಸ್ನಾನ ಮಾಡಿ. ಯಾಕಮ್ಮ ಇವತ್ತು ಕಲರ್ ಡ್ರೆಸ್?
10th send off ಐತಿ.
ಹೌದಾ? ಹ್ಞೂ, ಅದಕ್ಕೆ ಈ ಥರ ರೆಡಿ ನೀವು ಕಲರ್ ಡ್ರೆಸ್ಸನ್ನ? ಹ್ಞೂ ಹ್ಞೂ, ಚಲೋ ಆಯ್ತು ಬಿಡು. ಪರೀಕ್ಷೆ ಮುಗಿದ್ವ ನಿಮ್ಮ?
ಅದ.
ಇನ್ನೂ ಎಷ್ಟದ?
ನಾಳೆ ತನಕ ಅಷ್ಟೇ.
ಇವತ್ತ ನಾಳೆ 2 ದಿನ ಆದ್ರೆ ಮುಗೀತನ? ಹ್ಞೂ, ಮನೆಯೊಳಗನ ಅವಾಗ
ಹ್ಮ್.
ಕಿವಿಗಿನ ಚಂದಲ್ಲ ಅರ್ಶಿನ್. ಯಾವಾಗ ತೊಗೊಂಡಿದ್ದು ಮಾವು?
ಆಪನಿಗೆ.
ಹರಿಪನ.
ಹ್ಮ್.
ಇಲ್ಲಿ ನಾವು ಶಾಲೆ ಇದು ದರ್ಗಾಕ ಬಂದೆ. ನಾನು ಹೋಗಕ್ಕಿದ್ದೆ, ಈಕೆ ಎಲ್ಲಿ ನಿಂತಿದ್ಲು, ಯಾಕಮ್ಮ ಅಂತಂದೆ. ಇಲ್ಲಿ ನಮ್ಮ ಫ್ರೆಂಡ್ ದರ್ಗಾಕ್ ಹೋಗ್ಯಾರ ಬಡಿಮೆ, ಅದಕ್ಕೆ ನಾನು ನಿಂತೀನಿ ಅಂದ್ಲ. ಹೋರಿ ಮ ಸ್ಕೂಲಿಗೆ ಅರ್ಶಿ ಹೋದ್ಲೋಡಿ ಈಗ.
ಹಾ ಬಿಡ, ಅರ್ಷಿ ಡ್ರೆಸ್ ಹಾಕೊಂಡಾಳ.
ಹಾಂ, ಆಕೆ ಇದು ಹಸ್ರದ್ದು ಆಪಂದಿತ್ತಲ್ಲ ಉದ್ದನ್ ತೋಳಿಂದ.
ಹಾ ಹಾ, ಇದು ಹಾಕೊಂಡಾಳ.
ಹಾಂ, ಹೋಗ್ರಿ ಹಂಗಾದ್ರ. ಹ್ಞೂ, ನಾನು ಇಲ್ಲಿ ಬ್ಯಾಂಕಿಗೆ ಬಂದೆ ರೀ, ಸಂಗಿನ ಸಂಬಂಧ ರೀ. ನಮ್ಮ ಬಾಬಾ ಬಂದು ಕೊಟ್ರು ಬುಕ್ ಪಾಸ್ಬುಕ್. ಈಗ ಹೋಗನ್ರಿ, ಬಿಸಿಲಂತೂ ವಿಪರೀತ ಬಿಸಿಲು ರೀ. ಬರಲಿ ಮಟನ್ ಸಾಕು ಸಾಕಾಗಿ ಹೋತು. ಹ್ಞೂ, ಹೋಗಿ ಬಂದೆ ರೀ ನಾನು ಬ್ಯಾಂಕಿಗೆ. ಈಗ ಗ್ಯಾಸ್ ಕಟ್ಟಿ ತೊಳೆದು ಹೋಗಿದ್ದೆ ರೀ ಹೋಗುವಾಗ. ಆರಿಪ್ಪನ ಬಾಂಡೆ ತೊಳ್ಕೊಂಬಂದ್ರಿ, ಬಾಂಡೆ ಭಾಳ ಇದ್ದು. ಈಗ ನಾಷ್ಟ ಇಷ್ಟ ಏನು ಮಾಡಂಗಿಲ್ಲ ರೀ ಈಗ, ಯಾಕಂದ್ರೆ ನಾಷ್ಟ ಮಾಡಿದ್ರೆ ಸುಮ್ಮನೆ ಉಣ್ಣಂಗಿಲ್ಲ. ಉಣ್ಣಾರು ಅಮ್ಮ ಬಾಬಾ ಇಬ್ಬರು ಉಣ್ಣದ್ರಿ. ನಮ್ಮ ಬಾಬಾ ಅಂತೂ ನಾಷ್ಟ ಉಣ್ಣೋದಿಲ್ಲ, ರೊಟ್ಟಿ ಬೇಕಂತಾರೆ ಅವರು. ಹಂಗಾಗಿ ಸುಮ್ಮನೆ ರೊಟ್ಟಿ ಮಾಡ್ಬಿಡ್ತೀನಿ. ಈಗ ಸಾರು ಐತ್ರಿ, ಇನ್ನು ಸ್ವಲ್ಪ ಏನರ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಟ್ಟು ಅಂದ್ರೆ ಊಟ ಮಾಡ್ತಾರೆ. ಮತ್ತು ನಮ್ಮ ಸಾಯಂಕಾಲ ಏನೈತಲ್ರಿ, ಅವಾಗ ಮತ್ತು ಏನೇನು ಬೇಕಾಗುತ್ತೆ ಎಲ್ಲ ಮತ್ತೆ ಮಾಡ್ಕೊಂತೀರಿ ಅವಾಗ. ಈಗ ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡ್ಬಿಡ್ತೀನಿ ರೀ. ಅದು ತಣ್ಣಗೆ ಆಯ್ತು ಅಂತ ಹೇಳಿದ್ರೆ ಚಲೋ ಅನ್ಸಂಗಿಲ್ಲ ರೀ, ಮತ್ತು ಉಳಿತಂದ್ರೆ ಜಾಸ್ತಿ ರೀ. ಹಂಗಾಗಿ ಈಗ ಅವ್ರಿಗೆ ರೊಟ್ಟಿ ಅದೆಲ್ಲ ಎಷ್ಟು ಬೇಕೋ ಅಷ್ಟು. ಅರಿಪ, ಇದು ನಾ ಒಂದು ಇದನ್ನು ಕೇಳ್ತೀನಿ ನಿನಗೆ, ಜ್ಞಾನ ಇಂಪಾರ್ಟೆಂಟ್ ಅಥವಾ ದುಡ್ಡು ಇಂಪಾರ್ಟೆಂಟ್?
ಹ್ಞೂ. ಜ್ಞಾನ.
ಜ್ಞಾನ ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಇಂಪಾರ್ಟೆಂಟ್.
ಹ್ಞೂ. ಯಾಕೆ?
ಯಾಕಂತ ಹೇಳಿದ್ರೆ ಇವಾಗ ನೋಡ್ರಿ, ಜ್ಞಾನ ಎಲ್ಲರೂ ಬಂದು ಕೊಡ್ತಾರ್ರಿ. ಈಗ ಈಕಿನ ಹೇಳ್ತಾಳ್ರಿ ನನಗಮ್ಮ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ, ಮತ್ತೊಬ್ರು ಬಂದು ಹೇಳ್ತಾರೆ ಹಂಗೆ ಮಾಡುವ ಹಿಂಗೆ ಮಾಡುವ ಅಂತ ಹೇಳಂದು. ಆದ್ರೆ ಅದನ್ನ ಮಾಡಾಕ ದುಡ್ಡು ಬೇಕನ ಅಂತ ಯಾರು ಕೇಳಲ್ರಿ. ತಗೋ ನಮ್ಮ ಕಡೆ ಅದಾವ ಅಂತನೂ ಯಾರು ಹೇಳಂಗಿಲ್ರಿ. ಅದಕ್ಕೆ ದುಡ್ಡು ಇಂಪಾರ್ಟೆಂಟ್, ಹಾಂ, ಜ್ಞಾನ ಇಂಪಾರ್ಟೆಂಟ್ ಅಲ್ಲ.
ಹೌದಲ್ಲ, ಸುಮ್ಮನೆ ಅಡುಗೆ ಮಾಡಿ.
ಕರೆಕ್ಟಾ ತಪ್ಪ ಹೇಳ್ರಿ ನೀವು. ಯಾಕಂತ ಹೇಳಿದ್ರೆ ಇವಾಗ ಎಲ್ಲರೂ ಬಂದು ಬೋಧನೆ ಕೊಡ್ತಾರ್ರಿ, ಅದು ಮಾಡ್ಬೇಕು ಇದು ಮಾಡ್ಬೇಕು, ಅದ ದುಡ್ಡು ಕೊಡು ಅಂತ ಹೇಳಿದ್ರೆ ಯಾರು ಕೊಡಂಗಿಲ್ಲ ರೀ. ಅದಕ್ಕೆ ಆ ಪ್ರಶ್ನೆ ಕೇಳಿದೆ ನಾನು. ಇದು ಕರೆಕ್ಟ್ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಮತ್ತು ತಪ್ಪು ಅಂತ ಹೇಳಿದ್ರು ಕಮೆಂಟ್ ಮಾಡಿ ಹೇಳ್ರಿ ನನಗೆ ರೀ. ನನಗೆ ಅನಿಸಿದ್ರಿ, ನನಗೆ ಅನುಭವ ಆಗಿದ್ದು ನಾನು ಹೇಳ್ಕೊಂಡಿರಿ ಅಷ್ಟೇ ರೀ. ನಾನು ಆಕೆ ಕೇಳಿದೆ ಅದಕ್ಕೆ ಜ್ಞಾನ
ಏನ ಜ್ಞಾನ ಇದೆ ಅಂತ ಹೇಳಲ್ಲ ನೀ ಈಗ ವಿಡಿಯೋ ಮಾಡೋದು. ಜ್ಞಾನ ಐತಂತ ಹೇಳಿ ಈಗ ನೀವು ವಿಡಿಯೋ ಮಾಡೋದು.
ಎದಕ್ಕೋಸ್ಕರ ಮಾಡ್ತೀನಿ ನಾನು? ದುಡ್ಡಿಗೋಸ್ಕರ ಮಾಡಕತ್ತೀನಿ. ಹಾಂ, ಮತ್ತೆ ಹಂಗಿಲ್ಲ ಅದು ಅಲ್ಲಮ್ಮ, ನಾನು ಹೇಳಿದ್ದು ಇಂಪಾರ್ಟೆಂಟ್ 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 ಹೇಳಿದ್ದು.
ಹಾಂ, ಮತ್ತು ಜ್ಞಾನ ಇದ್ರೆ ದುಡ್ಡು ಬರ್ತೈತಿ. ಹ್ಞೂ.
ಏನು ಇಂಪಾರ್ಟೆಂಟ್ ಇವಾಗ ನಮ್ಮ ಕಡೆ? ದುಡ್ಡು ಇಂಪಾರ್ಟೆಂಟ್ ಅಥವಾ ಜ್ಞಾನ ಇಂಪಾರ್ಟೆಂಟ್ ಅಂತ? ಜ್ಞಾನ ನಮ್ಮ ಕಡೆ
ದುಡ್ಡು ಬರ್ತೈತಿ, ಕೆಜಿ ಅದ್ರ ಜ್ಞಾನ ನಮ್ಮ ಕಡೆನೇ ಇರ್ತೈತಿ.
ಹಂಗಿಲ್ಲ ಅದು.
ಮೈಂಡ್ ಸೆಟ್ ಆಗಿ.
ಇಲ್ಲ ಇಲ್ಲ, ಹಂಗಿಲ್ಲ ಅದು. ತಪ್ಪು ಕಲ್ಪನೆ ಆರಿಪ ನಿಂದು. ಮೊದಲು ದುಡ್ಡು ಇಂಪಾರ್ಟೆಂಟ್ ಐತಿ. ಏನು ಮಾಡಿದೀವ ಈಗ ನೀನು?
ಬಾಂಡೆ ತಕೊಂಬಂದೇವ ಎರಡು ಬುಟ್ಟಿ.
ಎರಡು ಬುಟ್ಟಿ ಇದ್ವ ಬಾಂಡೆ? ಹೌದು, ಇದು ಬಾಂಡೆ ಭಾಳ ಇದ್ದು ರೀ. ನಾನು ಬರೋ ಮುಂದೆ ಚಾರ್ಜರ್ ಕರ್ಕೊಂಬಂದ್ರು ಮತ್ತೆ.
ಹ್ಞೂ.
ಬಾರವ ನಾನು ಅಲ್ಲಿ ಬಿಟ್ಟು ಹೊಕ್ಕಿನಿ ಅಂತಂದು ಮತ್ತು ಅವ್ರ ಕೈಯಾಗ ದುಡ್ಡು ಕೊಟ್ಟು ನಾನು ಈ ಕಡೆ ಬಂದೆ ನೋಡು. ಇಲ್ಲಿ ಇಳಿಸಿದ್ರೆ ಬಂದು ಕರ್ಕೊಂಬಂದು ಪಾಪ ಅವ್ರು ನನಗೆ. ಇಲ್ಲ ತಂದ್ರೆ ರೋಜಾ ಒಂದಿದ್ದೆ ಬಿಸಿಲಾರ ಜಗ್ಗೈತವ ಇವ, ಹೈರಾಣ ಆಕ್ಕೇತನ ಮತ್ತೆ ಜೀವ.
ಹ್ಞೂ. ಪಲ್ಯ ಮಾಡತ್ತಿ ಮಮ್ಮಿ?
ಹಾಂ ಅಮ್ಮ, ಬೇಸ ಇದು ಹಿಟ್ಟಿನ ಪಲ್ಯ, ಹಿಟ್ಟಿನ ಚುಣಕ.
ಹ್ಞೂ.
ಹಿಟ್ಟಿನ ಚುಣಕ ಮಾಡಿದೆ. ಆಮೇಲೆ ಕಡೆ ಸ್ವಲ್ಪ ಇದು ಮಾಡಿದೆ, ಪಾಲಕಿನ ಪಲ್ಯ ಮಾಡಿದೆ.
ಪಾಲಕ್ ಪಲ್ಯ.
ಹಿಟ್ಟಿನ ಚುಣಕ ಅಂದ್ರೆ ಅನ್ನನೇ ಭಾಳ ಜೀವ.
ಹೌದು.
ಹಳ್ಳಿ ಅಂತ ಅಂಟಿ ನಾವು ಈ ಸಲ ಬಂದ್ವಿ ಅಂತ ಹೇಳಿದ್ರೆ ನಮ್ಗೆ ಹಿಟ್ಟಿನ ಚುಣಕ ಮಾಡ್ಕೊಡ್ಬೇಕು ನೋಡ್ರಿ ನೀವು ಅಂತ. ಒಂದು ಚಿಕನ್ ಕೇಳಲ್ಲ, ಒಂದು ಮಟನ್ ಕೇಳಲ್ಲ, ಮೀನು ಕೇಳಲ್ಲ, ಪಾಪ ಹಿಟ್ಟಿನ ಚುಣಕ ಅಂತಾಗಿ. ಅದಕ್ಕೆ ಬಾರ್ವ ಈ ಸಲ ಮಾಡ್ತೀನಿ ಅಂತ ಹೇಳಿ.
ಹ್ಞೂ. ನಾವು ಮನಿ ಕಟ್ಸಾತೀವಿ ಬಿಡು ಮಮ್ಮಿ ಈಗ.
ಆ ಮನೆ ಕಟ್ಸಾಕತ್ರಿ ನೀವು?
ಮನಿ ಕಟ್ಸಾತೀವಿ. ಹಾಂ.
ಹ್ಞೂ ನೋಡ್ರಿಪ್ಪ, ಮನೆ ಕಟ್ಸಾಕತ್ತ ಅಂತ್ರಿ ಈಕಿ.
ನೋಡಲ್ಲ, ಅವಾಜ್ ವಾಸ್ ಇದಕ್ಕೆ ಬರತೈತಿ.
ಹೌದನ? ಮನೆ ಕಟ್ಸಾಕತ್ತಿಲ್ರಿ, ಮನೆ ರಿಪೇರಿ ಮಾಡ್ಸಾಕತ್ತೀವಿ.
ಹೌದಲ್ಲ.
ನೋಡ್ರಲ್ಲಿ ನಮ್ಮ ಲೇಬರ್ನ ಓಡಾಡಕತ್ತೈತಿ ಪಾಪ.
ಸುಲ್ತಾನ್ ಲೇಬರ್. ಕೆಲಸ ಮಾಡ್ತಾನವ.
ಮಾಡ್ತೈತಿ ಅದು ಗುಂಡ. ಒಲ್ಲೆ ಅನ್ನಂಗಿಲ್ಲ ನೋಡ ನೀನು ಹೇಳಿದ್ರ, ಒಟ್ಟ ಒಲ್ಲೆ ಅನ್ನಂಗಿಲ್ಲ ಪಾಪ. ಬೇಕು.
ಅವನೊಬ್ಬನ ಶಾಣೆ ಇದಾನ.
ಒಬ್ಬನ ಶಾನೆ ಅದಾನ, ಎಲ್ಲರೂ ಶಾನೆ ಅದಾರ. ಜಾಕ್ ಶಾನೆ. ಎಲ್ಲ ನಮ್ಮ ಮಮ್ಮಿಯಾಗಿದ್ದ ಸಾಮಾನೆಲ್ಲ ಕೆಳ ಬಂದವ್ರಿ. ಹಾಂ, ಎಲ್ಲ ಮಣ್ಣು ಭಾಳ ಭಾಳ ಅಂತೈತಿ ಸುಲ್ತಾನ ಅದ.
ಹ್ಞೂ, ಭಾಳ ವರ್ಷದ ಬಾವಿ
ಹ್ಞೂ
ಕಂಬವನ್ನು ಕೊಟ್ರಿ ನೋಡ್ಕ,
ಇದೆ.
ಹೌದು.
ಇಲ್ಲಾಂದ್ರ ಕಂಬವನ್ನು ಕೊಟ್ಟು ಅರ್ಧದಾಗತ್ತದ.
ಹ್ಞೂ ರೀ. ಹ್ಞೂ, ಆ ಕಂಬ ಕೊಟ್ಟಿದ್ಕನ ಇಲ್ಲಿ ಕಲ್ಲು ಎದ್ದೈತ್ರಿ ಅದು. ಆ ಕಲ್ಲು ಎದ್ದು ಬಿಟ್ಟೈತ್ರಿ ಅದು. ಅದು ಹೋಗೋರಿಗೆ ಬರ್ ಕೂಡ ನಮ್ಮವ್ವ ಬಂದಾಗ ಅಂಕ್ರ ಬರೀ ಎಡವದ ಎಡವದ್ರಿ ಅಲ್ಲಿ. ನಮ್ಮವ್ವ ಕಾಲು ಮಾಡ್ಕೊಂಡು ಹೋಗಿರ್ತಾಳ್ರಿ. ಅಲ್ಲಿ ಇದ್ರ ಕಡೆ ಹಾಕಿ ಬಂದ್ಬಿಡು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಕತ್ತೀನಿ ನಾನು. ಅನ್ನ ಆತೀಗ, ಅನ್ನಕ್ಕೆ ಇಟ್ಟೀನಿ.
ಹಾಂ.
ಅನ್ನಕ್ಕೆ ಇಟ್ಟು ರೊಟ್ಟಿ ಮಾಡಕತ್ತೀನಿ. ಹೊರಗೆ ಕೆಲಸ ಮಾಡ್ತಾರೆ ಮತ್ತೆ ಈಗ ಅವ್ರು.
ಹ್ಞೂ.
ಏನಾಗ್ತದ ಬಿತ್ತ?
ಅದು ಮುಂದಿನ ಕಲ್ಲ ಮತ್ತೆ ಏನು ಉಳ್ದಿರ ಅದ್ರೊಳಗೆ?
ಹ್ಞೂ, ಮುಡ್ದ್ರ ಮೈ ಮೇಲೆ ಇದ್ದಂಗಿತ್ತು ಅಲ್ಲಿ ಮೇನ ಹಾಕಕ ಮಾಡಾಕ ಎದಕ್ಕೆ ಬಂದಂಗೆ ಹಾಕದಿತ್ತು ಅಲ್ಲಿ.
ಏನೂ ಇಲ್ಲ. ಹಾಂ, ಈಗ ಹಂಗೆ ಐತದ.
ಹ್ಞೂ,
ಸ್ವಲ್ಪ ಅವ್ರು ಮುಟ್ಟಿದ್ರೆ ಬಿದ್ದ ಬಿಡ್ತದ ದಾಬ್ ದಾಬ ಅಂತ ಹೇಳಿ.
ಹೌದು ಹೌದು, ಹಂಗೈತು ನೋಡ್ರಿಪ್ಪ. ನಮ್ಮ ಮೀನದ ರೂಮ್ ಎಲ್ಲ ಕಿತ್ಬಿಟ್ರಿ ಈಗ. ಎಲ್ಲ ಕುಲ್ಲ ಆಗೈತಿ ಕುಲ್ಲ. ಬಾಗ್ಲು ಈ ಸಲ ಈ ಕಡೆ ಆತನ್ರಿ ಅದು.
ಮಾತಾಡ್ತೀನಿ.
ಬಾಗ್ಲು ಈ ಸಲ ಆ ಕಡೆಗೆ ಆತ್ರ ನಮ್ದು ಮೀನದ ರೂಮಿಂದ.
ತಗೊಂಡ ಬರಂಗಿಲ್ಲ ಅದು.
ಆ
ತಗೊಂಡು ಬರಂಗಿಲ್ಲ ಅದು.
ತಗಡಲ್ಲ ಇವು ಪಳಿ. ಈಗ ಒಂದು ಸ್ವಲ್ಪ ಚಾ ಕಿಡನ್ರಿ, ಬಿಸ್ಕೆಟ್ ತರ್ಸಂತ ಏನ್ರಿ ಅಮ್ಮಾಗ ಅವ್ರಿಗೆ, ಕೆಲಸ ಮಾಡೋರಿಗೆ ಕೊಡೋಣ ಅಂತಂದು ಬೈಯಾರಿಗೆ ರೀ. ಹುಸೇನ್ ಭಯ ಅಂತ ಏನ್ರಿ ಅವ್ರು. ಅಯ್ಯೋ ನಮ್ಮ ಸುಲ್ತಾನ ತಣ್ಣ ನೀರು ಇಟ್ಕೊಂಡಿದ್ ನಾನು ಕಡಿತಾ ಇಟ್ಟು ಹೋಗ್ಯಾನ್ರಿ. ಸುಲ್ತಾನ ಸುಲ್ತಾನ ನೀರು ತಣ್ಣ ನೀರು ಕಡಿಗೆ ಇಟ್ಟನ್ರಿ ಅವ್ ಕುಡ್ತಿದ್ನ ಏನ್ರಿ ಅವ್ನ ಕೇಳಿ. ತಣ್ಣ ನೀರು ಬರ್ತಾನಂತ್ರಿ, ಹ್ಞೂ ಕುಡಿತಾನಂತ್ರಿ. ಮತ್ತು ನಾನು ಅದ್ರಾಗ ಇಡ್ಬೇಕಂದೆ ಈಗ ಹೊಳ್ಳಿ ಅದನ್ನ ಫ್ರಿಜ್ನೊಳಗೆ. ಭಾಳ ಜುಣು ಜುಣು ಅನ್ನಂಗೆ ಐತ್ರಿ ಅವು ನೀರು, ಅದಕ್ಕೆ ಅವ್ನ ಕಡೆಗೆ ಇಟ್ಟು ಹೋಗ್ಯಾನ್ರಿ ಅದು. ಸ್ವಲ್ಪ ಉಸುಗು ಸಿಮೆಂಟ್ ಬೇಕಾಯ್ತು, ಆಸಿಪ ಅವ ಕೂಡ ಹೋದ್ರಿ ತೊಗೊಂಬಂದ್ರಂತ ನೋಡ್ರಿ. ಮನಿ ಇನ್ನೂ ಕಟ್ಸೋದು ಬೇಕ್ರಿಪ್ಪ, ಇದು ಮನಿ ರಿಪೇರಿ ಮಾಡ್ದಂತಿರಲ್ರಿ, ಅದಕ್ಕೂ ಬೇಡ್ರಿ, ಅದು ಕೈ ಹಿಡೋ ಕೆಲಸ ರೀ ಅದು. ಅಷ್ಟ ಇದು ಮಾಡಕತ್ತಾರೆ, ಮನಿ ಎಲ್ಲ ಧೂಳು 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 ಆಗೈತೆ ನೋಡ್ರಿ, ಧೂಳು ಧೂಳು ಸಮಾಧಾನ ಐತ್ರಿ. ತಣ್ಣ ನೀರು ಕುಡಿಪ ಇಲ್ಲದ ನೋಡಿ ಸುಲ್ತಾನ. ನಮ್ಮ ಸುಲ್ತಾನ್ ಭಾಳ ಕೆಲಸ ಮಾಡ್ತ್ರಿ ಪಾಪ. ಎಲ್ಲಿ ಹೋದ ಅವನ ಆಸಿಫ? ಅವ್ನ ಮುಸುಕು ಸಿಮೆಂಟ್ ತಗೊಂಬರ್ಬಿಟ್ಟದ್ರ ಆಯ್ತನ್ರಿ, ಹೊತ್ಕೊಂಡ್ ಬಂದಂಗ ಮಾಡಕತ್ತಾನಲ್ರಿ ಅವನ. ದಾದಿ ಕಂದೆ ಚಲೋ ಬಿಸ್ಕಿಟ್ ತೊಗೊಂಬಂದ್ರಿ ಈಗ ಆಸಿಫ, ಇನ್ನು ಚಾ ತೊಗೊಂಡು ಕೊಡ್ತೀನಿ ರೀ ನಾನು.
ಇದಟ ಕಿಂಡಿ ಐತ್ರಿ, ಮ್ಯಾಗಿಂದೆಲ್ಲ ಮುಗೀತ್ರಿ ಅದು.
ಮುಗೀತನ್ರಿ ಈಗ ಅದು?
ಹ್ಞೂ, ಮ್ಯಾಗಿಂದಟ್ ಮಾಲ್ ಹಾಕೋದು, ಇದಟ್ಟು ಕಿಂಡಿ ಆದ್ರೆ ಮುಗ್ದೋತ್ ನೋಡ್ರಿ.
ಹಾಂ, ಚಲೋ ಆಯ್ತು ಬಿಡ್ರಿಪ್ಪ.
ನಸಿದಾಗ ಮನ್ಯಾಗ ಒಂದು ಸಣ್ಣ ಬಾ ಬಾ ಇದು ಐತೆ ನೋಡ್ರಿ, ಸ್ಟೂಲ್ ಇಸ್ಕತ್ತೇನು ಐತೇನು ಕೇಳು ಒಂದಿಟ್ಟು.
ಎಲ್ಲ ಕೊಳತು ಹೋಗಿದ್ವು. ಐತೇನಿಲ್ಲ ಹೆಂಗೆ ಒಬ್ರ ಕಡೆ ಕೇಳಂತಾರೆ.
ಒಂದಿಷ್ಟು ಸ್ಟೂಲ್ ಕೊಡುವ ಒಂದಿಟ್ಟು ಮಾಲ್ ಹಾಕಕತ್ತೈತಿ ಮ್ಯಾಗ ಅನ್ನ.
ನನ್ನ ಮಗಳು ಏನು ಮಾಡಕತ್ತಾಳ ನೋಡ್ರಿ, ಶಾಲಿದ್ದ ಬಂದ್ರಿಪ್ಪ ನಮ್ಮ ಅರ್ಶಿಯಾರಿ. ಇದನ್ನ ಮಾಡ್ತಾಳ್ರಿ ಈಕಿ. ಏನು ಮಾಡತ್ತೀಮ್ಮ?
ಬಿರಿಯಾನಿ.
ಎಂಥದ್ದು?
LearbiryanichickenLearbiryanichickenLearbiryani.
ಹಾಂ, ಚಿಕನ್ ಲೇಯರ್ ಬಿರಿಯಾನಿ ಮಾಡಕತ್ತಾಳ್ರಿಪ್ಪ ಇವತ್ತಕ್ಕೆ. ನಾವು ಇವಾಗೆಲ್ಲ ಅಂಗಡಿಗೆ ಅದು ಹೋಗ್ಬೇಕಮ್ಮ, ನೀವು ರೋಜಾ ಬಿಡೋದ್ರೊಳಗೆ ಅಂತಂದ್ರೆ ನಾನು ಮಾಡ್ತೀನಿ ತಡಿಮ ಅಂತ, ಲೇಟ್ ಆದ್ರೂ ಪರವಾಗಿಲ್ಲ ತಗೋರ್ವ ಅಂತ ಹೇಳಿ, ನಾವೇನು ಬಿಟ್ಟ ತಕ್ಷಣ ಉಣಂಗಿಲ್ಲ ಇಲ್ಲ ಅಂತ ಹೇಳೀನಿ ರೀ. ಹ್ಞೂ ಅಂತ ಮಾಡಾಕತ್ತಾಳ್ರಿ ಈಕಿ. ಉಳ್ಳಾಗಡ್ಡೆ ಹೆಚ್ಕೊಳಕತ್ತಿ. ಈಗ ಬಂದಾಳ್ರಿ ಶಾಲಿಲಿಂತ, ಬಂದು ಕೈಕಾಲು ಮುಖ ತಕ್ಕೊಂಡು
ಹ್ಞೂ ಅಪ್ಪ.
ಅದನ್ನ ಮಾಡಕತ್ತಾಳ ಈಗ ಆಕಿ. ಅಮ್ಮ ಮೊಮ್ಮಗ ಹೆಂಗೆ ಹೇಳ್ರಿ?
ಹಾಂ, ಮಸ್ತಾಗ್ಯಾಡ, ಹಿರಾಣಿ ಆದಂಗೆ ಆಗ್ಯಾಳ. ಹಾಂ, ನಮ್ಮ ಮೊಮ್ಮಕ್ಕಳು ಭಾಳ ಚಂದ ಬೇ.
ಹೌದಮ್ಮ ಅಮ್ಮ, ಮಣ್ಣು ಮೂಗು ಮಾಡ್ಕೊಂಡ್ರಿ, ಮಣ್ಣು ಮೂಗು ಮಾಡ್ಕೊಂಡ್ರಿ.
ಹಾಂ, ನಮಗೆ ಬಂಗಾರ ಇದ್ದಂಗೆ. ಅಯ್ಯಯ್ಯ, ಯಾಕ ಇವ
ಮಂಡ್ ಮುಗಿದ್ರು ಚೂರ್ ಬೈತ್ ನಮ್ಗೆ.
ಅಯ್ಯ
ಮೂರೇ 3 ಸಾವಿರ 30 ಲಕ್ಷ ಕೊಟ್ಟು ಮಾಡ್ಕೊಂಡ್ ಹೋಗ್ತಾಗ.
ಹೌದನ್ರಿ, ಚಲೋ ಆತ್ ಬಿಡ್ರಿಪ್ಪ, ಚಂದಾಗಿ ಹೇಳ್ರಿ ಸಾಲಿಯ.
ಚಂದಾಗ್ಯಾಳ.
ಮಸ್ತ್ ಐತಿ ನೋಡಿ ಸಲ ಸೀರಿದು.
ಹ್ಮ್.
ಸೈನ್ ಆತ್ ಬಿಡು.
ಆ ಸೀರೆ ಕ್ಯಾನ್ಸಲ್ ಆತನದು?
ಅದ್ ಸೀರೆ ಕ್ಯಾನ್ಸಲ್, ಜಂಪರ್ ಕ್ಯಾನ್ಸಲ್ ಆತ.
ಚಲೋ ಆತ್ ಬಿಡ. ಯಾಕೆ ಜಂಪರ್ ಉದ್ದ ಅಂತ ತೊಳಿದ್ವು ಅಂತಂದು?
ಹಾ, ಆ ಜಂಪರ್ ಲೂಸ್ ಆಗುಂತ ಸೀರೆನೂ ಇದಾಗಲಿಲ್ಲ ಅದು.
ಹ್ಞೂ ಹ್ಞೂ ಹೌದು, ನಿಮ್ಮಮ್ಮ ಅದ್ರ ಜಂಪರ್ ತಗ್ಸಂಗಿಲ್ಲ ಇಲ್ಲ, ಅದು ನಿಂಗೆ ದಪ್ಪ ಆಗ್ಬಿಟ್ಟತನ ಅದು.
ಅದಕ್ಕೆ ಸೈನ್ ಮಾಡಿದ್ರು ಮಮ್ಮಿ ಮತ್ತೆ.
ಇದು ಮೆತ್ತಗೈತೆ ಇದು ಅಲ್ಲ, ಚಂದ ಐತ್ರಿ ಇದು, ಮಸ್ತ್ ಐತಿ.
ಚಲೋ ಐತಿ ಸೀರೆ. ಚಲೋ ಆತ್ ಬಿಡು.
ಹ್ಞೂ ಹಾರ ಚಂದ ಐತಿ ನೋಡ್ರಿಪ್ಪ ನಮ್ಮ ಸಾಲಿ ಅಂದ.
ಇವತ್ತೇನಿತ್ತು ಸಾಲ್ಯಾಗ?
ಫೇರ್ವೆಲ್ ಡೇ, ಬೀಳ್ಕೊಡುಗೆ ಸಮಾರಂಭ.
ಕರಿವೇಡಿ. ಹ್ಮ್.
ಬೀಳ್ಕೊಡುವ ಸಮಾರಂಭ.
ಹ್ಮ್, ಹೌದನ?
ಹ್ಞೂ ಪರೀಕ್ಷೆ ಯಾವಾಗ?
ಚಲೋ ಆತ್ ಬಿಡುವ.
ಪರೀಕ್ಷೆ ಮಾರ್ಚ್ 21 ಮಾಡೇಮಿ.
ಐದವನಾ? ಹಾಂ, ಕರೆಕ್ಟಾಗಿ ಓದ್ಕೊಂಡಿರಿಲ್ವಾ?
ಹ್ಮ್.
ಹ್ಞೂ.
ಫಸ್ಟ್ ಕ್ಲಾಸ್ ಪಾಸ್ ಆಗ್ರಿ.
ಹಾ.
ಇಲ್ಲಿ ನೋಡ್ರಿ, ನಾನು ನೀರಿನ ಬಾಟ್ಲಿ ತುಂಬಿದ್ರಿ ಅಂಗಡಿಗೆ ಹೋಗೋದು. ಎಣ್ಣೆ ಇದು ಎಣ್ಣೆ ಎಣ್ಣೆ ಇಟ್ಟಿರಂತ ನೋಡಿ, ಎಣ್ಣೆ ಕಾಯ್ಕಿಟ್ಟೆನಮ್ಮ ಉಳ್ಳಾಗಡ್ಡಿ
ಹಾಂ ಹಾಂ, ಉಳ್ಳಾಗಡ್ಡಿ ಫ್ರೈ ಮಾಡಿ.
ಫ್ರೈ ಮಾಡ್ಕೊಳಕ್ಕೆ. ಇದನ್ನ ಫ್ರೈ ಮಾಡ್ಕೊಂಡು ಆಮೇಲೆ ಒಂದಿಷ್ಟು ಗ್ರೇವಿ ಮಾಡ್ಕೊಂಡು ಮುಂದೆ ಒಂದಿಷ್ಟು ಹೆಚ್ಕೋಬೇಕು ನೋಡಮ್ಮ ಉಳ್ಳಾಗಡ್ಡಿನ.
ಹಾಂ,
ಇದ್ರಾಗ ಸ್ವಲ್ಪ ತೆಗ್ದಿಡ ಅವನ್ನ ಲೇಯರ್ಗೆ ಹಾಕಾಕ, ಹೌದಿಲ್ಲ? ಹಾಂ, ಗೋಲ್ಡನ್ ಕಲರ್ ಬರೋವರೆಗೂ ಕರ್ಕೊಂಬಿಡವನ್ನ.
ಇವಾಗ ನಾನಿಲ್ಲಿ ಚಿಕನ್ ತೊಳ್ಕೊಂಡೆ ರೀ. ಇಲ್ಲಿ ಮಸಾಲೆ ಮಮ್ಮಿ ಎಲ್ಲ ಹಾಕಿಟ್ಟಾರ. ಇವಾಗ ಇದನ್ನು ಹಾಕ್ಕೊಳ್ಳೋಣ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಇದು ಧನಿಯಾ ಪೌಡ್ರ, ಗರಂ ಮಸಾಲ, ಕಾಳು ಮೆಣಸಿನ ಪೌಡ್ರ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಖಾರ, ಅರಿಶಿನ. ಇವಾಗ ಇಲ್ಲೇ ಪಾಲಕ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಅದನ್ನು ಹಾಕ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಹಾಕ್ಕೊಳ್ಳೋಣ ರೀ, ಮತ್ತು ಟಮಾಟಿ. ಇವಾಗ ಫ್ರೈ ಮಾಡ್ಕೊಂಡು ಇಟ್ಕೊಂಡಂತ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ರೀ. ಇವಾಗ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ ರೀ. ಅಯ್ಯೋ, ಅಲ್ಲಿ ಇತ್ತೇನಲ್ಲ ನೋಡಿ ಇಷ್ಟು ಹೊಸ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಎಲ್ಲ.
ನಮ್ಮ ಅರ್ಷ ನೋಡ್ರಿ, ಚಿಕನಿಗೆ ಮಸಾಲ ಹಚ್ಚಿಡತ್ತೇನ ಅರ್ಷ?
ಹಾಂ,
ಹೌದು, ಫಸ್ಟಿಗೆ ನೆನೆಸಿಟ್ಟಿದ್ರೆ ಚಿಕನ್ ಚಲೋ ಇದಾಕೈತದ.
ನೆನೀತೈತೆ ಮಸಾಲೆ ಪೂರ್ತಿ.
ಪಾಲಕನು ಹಾಕ್ಯಾ?
ಪಾಲಕ್, ಟಮಾಟಿ ಎಲ್ಲ ಹಾಕೇನಿ.
ಟೇಸ್ಟ್ ಬರ್ತೈತಿ ಬಿಡು ಹಂಗಾದ್ರೆ. ಚಿಕನ್ ಬಿರಿಯಾನಿ ಮಸ್ತ್ ಆಕೈತಿ ಇವತ್ತು.
ಹಾಂ, ಇವಾಗಿಲ್ಲೇ ಗ್ರೇವಿ ಮಾಡ್ಕೊಳಕ್ಕೆ ಎಣ್ಣೆ ಬಿಸಿ ಇಟ್ಟೇನ್ರಿ ಒಂದು ಡಬ್ರ್ಯಾಗ. ಅದ್ರೊಳಗೆ ಈಗ ಉದ್ದ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ, ಆಮೇಲೆ ಮತ್ತು ಮೆಣಸಿನ್ಕಾಯಿ ಇವೆರಡೂ ಹಾಕೊಂಡ್ರಿ.
ಉಳ್ಳಾಗಡ್ಡಿ. ಎಣ್ಣೆ ಬಿಸಿ ಆಗೈತೆ ಅದ?
ಆಗೈತಿ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಚಿಕನ್ ಹಾಕ್ಬಿಡೋಣ್ರಿ ಅದ್ರೊಳಗೆ.
ಹಾಕ್ಬಿಡ ಅರ್ಷ, ಮಿಕ್ಸ್ ಮಾಡಬೇಡ.
ಹಾಕೊಂಬಿಡಿ.
ಹೂವು ವಜ್ಜ ತಡಿ.
ಸ್ವಲ್ಪ ಸ್ವಲ್ಪ ಹಾಕ. ಈಗೆಲ್ಲ ಚಿಕನ್ ಹಾಕೊಂಬಿಡೋಣ್ರಿ ಈಗ ಇದ್ರೊಳಗೆ. ಲೇಯರ್ ಬಿರಿಯಾನಿ ಮಾಡತ್ತಾಳ್ರಿ ಈಕಿ ಅರ್ಷಿಯಾ. ಆಕೆ ಲೇಯರ್ ಬಿರಿಯಾನಿ ಅಂದ್ರೆ ಇಷ್ಟ ರೀ, ಹೌದಲ್ಲ ಅರ್ಷಿಯಾ?
ಹಾಂ,
ಹಂಗ್ಯಾಕದು ನನಗೆ ತಿಳಿಲಿಲ್ಲ.
ಇಷ್ಟ.
ಹಾಂ, ಮತ್ತು ಹಿಂಗೆಲ್ಲ ಮಿಕ್ಸ್ ಮಾಡಿ ಮಾಡಿರ್ತಾರೆ, ಅದು ಬಿರಿಯಾನಿ ಇಷ್ಟ ಆಗಲ್ರಿ ಈಕಿಗೆ. ಲೇಯರ್ ಬಿರಿಯಾನಿನೇ ಇಷ್ಟ ಆಕೈತಿ. ಸ್ವಲ್ಪ ನೀರು ಹಾಕಿಡ ಅರ್ಷಿ ಅದಕ್ಕೆ, ಆಮೇಲೆ ಹಾಕಾಕ ಮಸಾಲೆ ಐತಲ್ಲ ಇನ್ನು, ಹಾಗಾಗಿ.
ಹ್ಞೂ.
ಅರ್ಷಿಯಾ ಏನು ಮಾಡತ್ತೀಮ್ಮ?
ಹಾಂ, ಇವಾಗ ನೀರು ಬಿಸಿ ಇಟ್ಟೇನಿ.
ಹಾಂ,
ಅದ್ರೊಳಗೆ ಅರ್ಧ ಲಿಂಬೆ ಹಣ್ಣು ಹಿಂಡ್ಕೊಳ್ಳೋಣ.
ಅದ್ರಾಗ ಹಾಕ್ಬಿಡೋದು ನಿಂಬೆಹಣ್ಣು ಹಾಕೇ ಬಿಟ್ಟೆ.
ಆಮೇಲೆ ಮತ್ತು ಎರಡು ಮೆಣಸಿನ್ಕಾಯಿ,
ಹಾಂ
ಆಮೇಲೆ ಮತ್ತು ಕೊತ್ತಂಬರಿ, ಚಕ್ಕಿ, ಏಲಕ್ಕಿ, ಲವಂಗ, ಸಾಜೀರ್ಗಿ, ಉಪ್ಪು
ಹಾಂ ಹಾಂ,
ಎಲ್ಲ ಹಾಕೊಂಡ್ಬಿಡೋಣ.
ಒಂದು ಸ್ವಲ್ಪ ಎಣ್ಣೆ ಹಾಕಮ್ಮ.
ಹಾಂ,
ಇಲ್ಲಿ ಗ್ರೇವಿ ಕುದಿಯಾಕೈತ್ರಿಪ್ಪ. ಹ್ಞೂ, ಬಿಡು ಸಾಕು ಬಿಡು ಸಾಕು, ಮುಚ್ಚಿ ಈಗ ನೀರು ಕುದೀತದ. ಇಲ್ಲೇ ಆರಿಪ ಕಲ್ಲಂಗಡಿ ಹಣ್ಣು ಹೆಚ್ಚಕತ್ಲರಿಪ್ಪ. ಟೈಮ್ ಆತ ಏನೇ ಇಲ್ಲ ಟೈಮ್. ನಾನು ಫ್ರೆಶ್ ಅಪ್ ಆಗಿ ಬರಲ್ಲ,
ಹಾಂ,
ಇನ್ನೊಂದು 10 ನಿಮಿಷ ಐತೆನ. ಓದಕ್ಕೆ ಹೋಗಿ ಬಂದೇನಮ್ಮ ನೀನು?
ಹೋಗಿ ಬಂದೆ.
ಹ್ಞೂ ಹ್ಞೂ ಇಲ್ಲಿ ಇದು ಎಗ್ ಪಪ್ಸ್ ತೊಗೊಂಬಂದಿತ್ತು ಈಗ ಹಂಗೆ ಸಾಮಾನು ಇಟ್ಟು ಬರೋ ಮುಂದ್ರಿ.
ಹಲೋ, ಎಲ್ಲದಿರಿ?
ಅದ ಇವತ್ತು ನಮ್ಮದು ಸ್ನ್ಯಾಕ್ಸ್ ರೀ.
ಬರತ್ತಿಲ್ಲ? ಬರ್ರಿ ಬರ್ರಿ.
ಇವಾಗ ನಾವು ದುವಾ ಬೀಳಾತೀವಿ ರೀ, ದುವಾ ಹೇಳಾತ್ತೀವಿ ರೀ. ಯಾಕಂತಂದ್ರೆ ಅಲ್ಲಿ ಜನ ಒಬ್ರು ಹೇಳ್ತಿರ್ತಾರೆ, ಅವ್ರು ಹೇಳ್ದಂಗೆ ನಾವು ದುವಾ ಮಾಡ್ತೀವಿ. ಏನು ಮಾಡಿದೆ ಮನೆ ನೀಗ?
ಈಗ ಅಕ್ಕಿ ಹಾಕೋಬೇಕು.
ಅಕ್ಕಿ ಹಾಕೋಬೇಕು. ಫೋನ್ ಬೇಕಾ ನಿಂಗೆ? ಹ್ಞೂ ತಗೋ.
ಇವಾಗಿಲ್ಲ ನೀರು ಕುದಿಯತೈತ್ರಿ. ಇವಾಗಿಲ್ಲ ನೀರು ಕುದಿಯತೈತ್ರಿ. ಇಲ್ಲಿ ಅಕ್ಕಿ ನೆನೆ ಇಟ್ಟೇನಿ, ಇವಾಗ ಅದ್ರೊಳಗೆ ಹಾಕೊಂಡು. ಇಲ್ಲಿ ಮಮ್ಮಿ ಈಗ ಅಕ್ಕಿದ ನೀರು ಬಸಿಯತ್ತಾರ್ರಿ, ಕುದ್ವುರಿ ಅಕ್ಕಿ ಈಗ.
50% ಕುದ್ರೆ ಸಾಕಲ್ಲ?
ಹಾಂ,
ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಅನ್ನ ಕುದ್ದೈತ್ರಿ. ಸ್ವಲ್ಪ ಜಾಸ್ತಿನೇ ಕುದ್ದೈತೆ ಅಥವಾ 50% ಕುದ್ದೈತೆ? 50% ಮ್ಯಾಗ ಕುದ್ದೈತ್ರಿ ಅನ್ನ. ಹ್ಞೂ ಹಾಕ್ ಮಿಂಚಕತ್ತೇನು ನಮ್ಮ ಬಿರಿಯಾನಿ ಇವತ್ತು ಆಗ್ಬೋದ ಅಂತ ಅನ್ಕೊಂತೀನಿ.
ಮಿಂಚಾಕೈತೆ.
ನೋಡಂತೂ ಹಾಕು. ಅರ್ಧ ಅನ್ನ ಹಾಕ್ಬಿಡನ್ರಿ ಕೆಳಗನ. ಮುಂದಕ್ಕೆ ತಗೋ ಅಂದೆ ನಾನು ಅದಕ್ಕೆ. ಹಿಂಗೆ ತಗೋ.
पग बड़दाल माशी अशी मजाक आतो वहाँ मस्जिद के अंदर वहाँ भी है,
ಹಾಂ, ಪೂರದನವೇ.
ದಾವತ್ ಐತನಲ್ಲ ಅಲ್ಲಿ.
वहाँ भी है।
ನಮಗೊಂದು ಪ್ಲೇಟ್ ತೊಂಬಮ್ಮನ, ನಮಗೊಂದು ಪ್ಲೇಟ್ ತೊಂಬರ.
हाँ हाँ, तरह संग में अर्शी तो बाद में करा।
ನಾವು ಮಾಡಿದ್ಕಿನ್ನ ದಾವತಿ ನೋಡ್ಬೇಕಂದ್ರೆ ಭಾಳ ಇಷ್ಟ ಅನಿಸ್ತೈತೆ ನಮ್ಗೆ.
हाँ अर्शिया,
ಹ್ಞೂ
ಹಾಂ,
बाद में कर।
ಇವಾಗ ಉಳ್ದಂಥದ್ದು ಇದನ್ನು ಗ್ರೇವಿ ತೆಗೆದ್ವಲ್ರಿ, ಇದ್ರ ಮೇಲೆ ಹಾಕೊಂಬಿಡೋಣ ರೀ. ಅಷ್ಟು ಬಳ್ದು ಹಾಕ್ಬಿಡಮ್ಮ ಅದನ್ನು ಡಬ್ರಿ ಒಳಗಿಂದೆಲ್ಲ. ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೊಂಬಿಡ್ರಿ ಇದ್ರ ಮೇಲೆ. ಇದು ಬಿರಿಯಾನಿಗೆ ಮೊಸರು, ಆಮೇಲೆ ಕಡೆ ಎಣ್ಣೆ, ಉಳ್ಳಾಗಡ್ಡಿ ಭಾಳ ಬೇಕ್ರಿಪ್ಪ ಅದು. ಇದನ್ನು ಕೊಡಮೇಲೆ ಉಳ್ಳಾಗಡ್ಡಿ ಕರ್ದಿದ್ದು. ಇವಾಗ ಕರ್ದಂಥ ಉಳ್ಳಾಗಡ್ಡಿ ಹಾಕೊಂಬಿಡಣ್ರಿ.
ನಾಲ್ಕು
ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ. ಈಗ ಇದನ್ನ ಏನು ಮಾಡಪ್ಪ ಅಂದ್ರೆ ದಮ್ ಇಟ್ಬಿಡಣ್ರಿ ಈಗ ಇದನ್ನ. ಇದು ಕಲರ್ ಹಾಕ್ತೇನಮ್ಮ?
ಹಾಂ,
ಕಲರ್ ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಅರಿಶಿ ಹಾಕ್ತಾ ಅಂತ್ರಿ ಸ್ವಲ್ಪ ಕಲರ್. ಈಗ ಯೆಲ್ಲೋ ಕಲರಿಂದನ
ಆರೆಂಜ್.
ಆರೆಂಜನ ಯೆಲ್ಲೋ ಅಂದ್ರೆ ಹಳದಿ.
ಹಾಂ.
ಈಗ ದಮ್ ಇಟ್ಬಿಡಣ್ರಿ ಇದನ್ನ, ಹಳದಿ ಬಿಡಾಕ್ ಬಿಡಣ್ರಿ. ಈಗ ಇಲ್ಲಿ ಅಮ್ಮಾಗ ನಾನು ಚಾ ತೊಗೊಂಡು ಹೋಗಕತ್ತೀನಿ, ಹೋಗಿ ಬರ್ಲಾರಿಪ್ಪ ನಾನು. ನಾನು ಅಂಗಡಿಗೆ ಹೋಗಿ ಬಂದೆ ರೀ, ಅಮ್ಮ ಚಾ ಕೊಟ್ಟು ಬಂದೆ. ಸುಲ್ತಾನ್ ಅಲ್ಲೇ ಇದ್ದಾರೆ, ಮತ್ತು ಬಾ ಅಂತ ಹೇಳಿ ಬಂದೆ, ಊಟ ಮಾಡೋಣ ಬಾರಪ್ಪ ಅಂತಂದು. ನೋಡಿರಿ, ಹ್ಞೂ ಬಂದ್ ಮಾಡಿದಿರಮ್ಮ ಇದನ್ನ ರೀಪ.
ಹಾಂ,
ಆಕಿನ ಬಿರಿಯಾನಿ ಮಾಡಿ ಸಾಕತ್ ಮುಖಂದ ಬಿಡ್ಲ ಅರ್ಶಿಯ.
ಬಿರಿಯಾನಿ
ಹೌದು,
ಭಾಳ ಕೆಲಸ ಬಿರಿಯಾನಿ ಮಾಡಕ್ಕೆ.
ಹಾಂ, ನಿಂತು ನಿಂತು ಕಾಲ ನುಸ್ತಾವ.
ಇನ್ನ
ಹ್ಞೂ ಸುಲ್ತಾನಿಗೆ ಬಾ ಅಂತ ಹೇಳಿ ಬಂದಿದ್ದೀರಿ, ಅಲ್ಲೇ ನಿಂತಿದ್ದವ. ಬಾಪ ಬಿರಿಯಾನಿ ಮಾಡಿವಿ ನಾವು, ಉಂಡು ಹೋಗೋಣ ಅಂತ ಹೇಳಿದೆ. ಹ್ಞೂ ಅಂತ ಬಂದ ನೋಡ್ರಿ. ಯಾರಿಗೆ ಬಿಟ್ಟು ಬರ್ತೀಯ?
ಚೇಂಜ ಮಾವು.
ಬಿಟ್ಟು ಬರ್ತೇನೆ, ಉಂಡು ಹೋಕ್ಕಿಯ?
ಏ, ಬಿಟ್ಟು ಬರ್ತೇನೆ.
ಬಿಟ್ಟು ಬರ್ತೀಯಾ? ಬಾ ಹಂಗೆ ಪಟ್ಟಣ. ಇಲ್ಲಿ ನೋಡ್ರಿಪ್ಪ ಬಿರಿಯಾನಿ ನಮ್ಮ ಅದ ಅಂತೀನಿ ಅರ್ಶಿಯನ್ ಬಿರಿಯಾನಿ ರೆಡಿ ಆತ, ಕರೆಂಟ್ ಹೋತು.
ಕರೆಂಟ್ ಹೋಗ್ಬಿಡ್ತು. ಚಲೋ ಆತು ಮುಂದೆ.
ಉದುರ್ ಉದುರಾಗೈತೆ ನೋಡು, ಮಿಜ್ಜಿ ಆಗಬಾರ್ದಮ್ಮ ನನಗಂದ್ಲ. ಹಂಗಾರೆ ಜಲ್ದಿ ಇಳಿಸ್ಕೋಬೇಕು ನೋಡುವ ಅಂದ್ರೆ ಅನ್ನದ್ದು ಲೇಟಾಗಿ ಇಳಿಸ್ಕೊಂಡ್ಲಕ್ಕಿ, ಆದ್ರೆ ಉದ್ರಾಗೈತೆ. ನಾವು ಎಣ್ಣೆ ಹಾಕ್ತೀವಲ್ಲ ನಾವು ಅಕ್ಕಿ ಕುದಿಯೋ ಮುಂದೆ, ನೀರು ಇದು ಅನ್ನ ಕುದಿಸೋ ಮುಂದೆ ಉದ್ರಾಕೈತಿ ಮಾತ್ರ.
ಹ್ಞೂ, ಹೌದು.
ಹ್ಞೂ ನೋಡ ಮಸ್ತ್ ಆತ್ಮ ಬಿರಿಯಾನಿ. ಇದು ನೋಡ್ರಿಪ್ಪ ನಮ್ಮ ಅರ್ಶಿಯ ಮಾಡಂಥ ಬಿರಿಯಾನಿ ಮಸ್ತ್ ಸೂಪರ್ ಆಗೈತ್ರಿ, ಅಡ್ಡಿ ಇಲ್ರಿಪ್ಪ. ಈ ಥರ ಮಕ್ಳು ಮಾಡ್ಕೊಡಕತ್ತವ ಅಂತ ಹೇಳಿದ್ರೆ ಮಸ್ತಾಗಿ ಉಣ್ಬೋದ್ರಿ ಕುತ್ಕೊಂಡ್ರಿ. ನಾವು ರೋಜಾ ಇದ್ವಲ್ರಿ, ಈಗ ಬಿರಿಯಾನಿ ನಾವು ಉಂಡ್ರಾಯ್ತು ಅಂತಂದು ಇವತ್ತೇನು ನಾವು ಜಾಸ್ತಿ ತಿಂದಿಲ್ರಿ, ಹಾಗಾಗಿ ಬಿರಿಯಾನಿ ಊಟ ಮಾಡತ್ತೀವಿ ರೀ. ನಾವು ಈಗ ಬಿರಿಯಾನಿ ಊಟ ಮಾಡಿದ್ರಿಪ್ಪ ಸುಲ್ತಾನ ನಾವೆಲ್ಲರೂ ಕೂಡ. ಮತ್ತು ಬಿರಿಯಾನಿ ಉಂಡ್ವಿ ಅಂತ ಹೇಳಿದ್ರೆ ಅಮ್ಮ ಬಿರಿಯಾನಿ ಉಂಡ್ರು ಅಂತಾರೆ, ಉಂಡ್ಲಂದ್ರೆ ಉಣ್ಣಲ್ರಿ. ಅದಕ್ಕೆ ಅವ್ರಿಗೆ ಚಿಕನ್ ತೆಗೆದ್ವಿ ನಾವು. ಈಗ ಅದು ಚಿಕನ್ ಗ್ರೇವಿ ಮಾಡ್ಬೇಕ್ರಿ. ಚಿಕನ್ ಗ್ರೇವಿ ಮಾಡಿ ಸ್ವಲ್ಪ ರೊಟ್ಟಿ ಮತ್ತು ಬಿಳಿ ಅನ್ನ ಅದೆಲ್ಲ ಮಾಡ್ಬೇಕ್ರಿ ಮತ್ತೆ ಈಗ ಅವ್ರಿಗೆ. ಈಗ ಮಸಾಲೆ ಮಾಡ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಆರಿಪಾಗ ಆಸ್ಪತ್ರೆ ಕರ್ಕೊಂಬಂದೀನಿ ರೀ ನಾನು. ಸಣ್ಣ ಪಾಪ ಮಾಡ್ದ ಮಾಡ್ತಾಳ್ರಿ ಪಾಕೆ. ನೋಡ್ರಿ ನಮ್ದು ಇವತ್ತು ಬಿರಿಯಾನಿ ಪಾರ್ಟಿ ರೀ ಇವತ್ತು, ಲೇಯರ್ ಬಿರಿಯಾನಿ ರೀ ಅದು. ಹೆಂಗೈತೆ ಮುನ್ನ? ಎಲ್ಲ ಚೆನ್ನಾಗಿ ಇಟ್ಕೊಂಡು ಹಂಗೆ ಸುಮ್ಮನೆ ಹೊಡೆದೊಡ್ತಿರಲ್ಲ ಇಬ್ರು ಅಣ್ಣ ತಮ್ಮ.
ಅಮೃತ ಅಮೃತ ಮಾಮಿ.
ಯಾರ ಡೈಲಾಗ್ ಇದು?
ಕುಂತಾರಲ್ಲಿ ದೇವ್ರ.
ದೇವ್ರ ಡೈಲಾಗನ ಅದು ಸುಲ್ತಾನ? ಸಂಜೆ ಮುಂದೆ ಬಿರಿಯಾನಿ, ಈಗ ಸ್ರೇ ಗ್ರೇವಿ ನಗ್ತಾನ್ರಿ ಅವ. ರೊಟ್ಟಿ ಹೆಂಗಾಗೈತಿ?
ಮಸ್ತ್ ಆಗೈತಿ.
ಅಮೃತ ಚಲೋ ಆಗೈತೆ ಅಮ್ಮ ಬಿರಿಯಾನಿ ರೀ.
ಚಲೋ ಆಗೈತಿ, ಭಾಳ ಚಲೋ ಆಗೈತಿ.
ಇಲ್ಲಿ ಬಾಬಾರು ಊಟ ಮಾಡಕತ್ತಾರೆ. ಹಾಂ ರೀ, ಹೋಗಿ ಇಂಜೆಕ್ಷನ್ ಮಾಡ್ಸಿ ಬಂದು ಗುಳಿಗೆ ಔಷಧ ಮುಂದೆ ಇಟ್ಕೊಂಡು ಕುತ್ಕೊಂತಾಳ್ರಿ.
ನಮ್ಮ ಅಮ್ಮ.
ಹಾಂ, ಮಾಮೂಗ ತೊಗೊಂಡಿನಿ ತಗೋರ್ಪ ನಿಮ್ಮ ಮಾಮೂಗನು.